ಕರ್ನಾಟಕ ರಾಜ್ಯ ಸರ್ಕಾರ ಕಳೆದ ಒಂದು ವರ್ಷದಲ್ಲಿ ಇರೋದು ಗೋಲ್ಮಾಲ್ ಸರ್ಕಾರ ಆಗಿದೆ ಯಾವುದೇ ಇಲಾಖೆಯನ್ನು ತಗೊಳ್ಳಿ ಯಾವುದೇ ನಿಗಮ ಮಂಡಳಿ ತಗೊಳ್ಳಿ ಅದರಲ್ಲಿ ಬಹಳ ದೊಡ್ಡ ಪ್ರಮಾಣದ ಅವ್ಯವಹಾರ ನಡೆದಿದೆ ಪ್ರತಿದಿನ ಒಂದಲ್ಲ ಒಂದು ಡಿಪಾರ್ಟ್ಮೆಂಟಿನ ಅವ್ಯವಹಾರಗಳು ಆಚೆ ಬರ್ತಾ ಇದ್ದಾವೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಏನು ನಡೀತಿದ್ದು ಗೊತ್ತೇ ಆಗಲಿಲ್ಲ ಚಂದ್ರಶೇಖರ್ ಯಾವಾಗ ಆತ್ಮಹತ್ಯೆ ಪತ್ರವನ್ನು ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡು ಅದಾದಮೇಲೆ ಇದು ಬೆಳಕಿಗೆ ಬಂತು ಇವತ್ತು ಇವತ್ತು ಸಿ ಬಿ ಐ ಅನ್ನು ತನಿಖೆ ನಡೀತಾ ಇದೆ ಇಡಿ ತನಿಖೆ ನಡೀತಾ ಇದೆ ಇದರಲ್ಲಿ ಗೊತ್ತಾಗಿರುವಂಥ ಸತ್ಯ ಅಂತಂದರೆ ನೂರ ಎಂಬತ್ತೇಳು ಕೋಟಿ ರೂಪಾಯಿಯನ್ನು ಏನು ಎಸ್ಟಿ ಬಡವರಿಗಾಗಿತ್ತು ಗರಿಷ್ಠ ವರ್ಗದ ಬಡವರಿಗಾಗಿ ಅದು ಉಪಯೋಗ ಆಗಬೇಕಾಗಿತ್ತು ಅವರ ಶಿಕ್ಷಣಕ್ಕೆ ಅವರ ಗಂಗಾ ಕಲ್ಯಾಣ ಯೋಜನೆಗೆ ಉಪಯೋಗ ಆಗಬೇಕಿತ್ತು ಇದನ್ನು ಬಂಜಾರ ಹಿಲ್ಸಿನ ಹೈದರಾಬಾದಿನ ರಂಥರ್ ಬ್ಯಾಂಕ್ ಲಿಮಿಟೆಡ್ಗೆ ಅವರು ಕಳಿಸಿದ್ದಾರೆ ಅದರ ಮೂಲಕ ಅಲ್ಲಿ ಅದು ಚುನಾವಣೆಗೆ ದುರುಪಯೋಗ ಆಗಿದೆ ಹಲವಾರು ವೈನ್ ಶಾಪ್ಗಳಿಗೆ ಆ ದುಡ್ಡು ಹೋಗಿದೆ ರಸ್ತಾಕರ ಬ್ಯಾಂಕ್ ಲಿಮಿಟೆಡಿಂದ ವೈನ್ ಶಾಪ್ಗಳಿಗೆ ದುಡ್ಡು ಹೋಗಿದೆ ಟೆಂಟ್ ಹೌಸ್ಗಳಿಗೆ ದುಡ್ಡು ಹೋಗಿದೆ ಬೇರೆ ಬೇರೆ ಅಂಗಡಿಗಳಿಗೆ ಜ್ಯುವೆಲ್ಲರಿ ಶಾಪ್ಗಳಿಗೆ ದುಡ್ಡು ಹೋಗಿದೆ ಈ ರೀತಿ ಕರ್ನಾಟಕ ರಾಜ್ಯದ ಬಡವರ ಹಣವನ್ನು ಚುನಾವಣಾ ಹಣವನ್ನಾಗಿ ಪರಿವರ್ತನೆ ಮಾಡಿರುವಂಥ ಒಂದು ದೊಡ್ಡ ಅವ್ಯವಾರ ಸಿದ್ದರಾಮಯ್ಯನವರ ಸರ್ಕಾರದ್ದು ಸ್ವತಃ ಅವರೇ ಇವತ್ತು ಕಾಂಪನ್ಸೇಷನ್ ಕೇಳ್ತಾ ಇದ್ದಾರೆ ಮೂಡದ ಹದಿನಾಲ್ಕು ಸೈಟ್ಗಳಲ್ಲಿ ನಾನು ಸಿದ್ದರಾಮಯ್ಯವರಿಗೆ ಕೇಳೋಕೆ ಇಚ್ಛೆ ಬರುವಂಥದ್ದು ತೊಂಬತ್ತೆರಡರಲ್ಲಿ ನಿಮ್ಮ ಜಮೀನನ್ನು ಅಕ್ವಿಷನ್ ಮಾಡಲಾಯಿತು ಪಾರ್ವತಿ ಸಿದ್ದರಾಮಯ್ಯನವರ ಜಮೀನನ್ನ ಎರಡು ಪಾರ್ವತಿ ಪಾರ್ವತಿ ಸಿದ್ದರಾಮಯ್ಯನವರ ಜಮೀನನ್ನ ಅವರ ತಮ್ಮ ಮಲ್ಲಿಕಾರ್ಜುನವರು ಕೊಟ್ಟಿರುವಂಥದ್ದು ಎರಡು ಸಾವಿರದ ಹದಿನೈದರಲ್ಲಿ ಫಿಫ್ಟಿ ಫಿಫ್ಟಿ ಶೇರಲ್ಲಿ ರೈತರಿಗೆ ಕಾಂಪೆನ್ಸೇಷನ್ ಕೊಡಬೇಕು ಅಂತೇಳಿ ನಿರ್ಧಾರ ಆಯಿತು ಆವಾಗ ನನ್ನ ರಿಟ್ರೋಸ್ಪೆಕ್ಟಿವ್ ಆಗಿ ಮಾಡಿರಲಿಲ್ಲ ಇವತ್ತು ಸಿದ್ದರಾಮಯ್ಯನವರು ಕೇಳ್ತಾರೆ ನನಗೂ ಕಾಂಪೆನ್ಸೇಷನ್ ಸಿಗಬೇಕು ಅಂತ ಓಪನ್ ಆಗಿ ಹೇಳಿಕೆ ಕೊಡ್ತಾ ಇದ್ದಾರೆ ಅದು ಪ್ರಾಸ್ಪೆಕ್ಟಿವ್ ಆಗಿ ಮಾಡಲಾಗಿತ್ತು ಅಂದರೆ ಎರಡು ಸಾವಿರದ ಹದಿನೈದು ಎರಡು ಸಾವಿರದ ಹದಿನೇಳರಲ್ಲಿ ಏನು ನಿರ್ಧಾರ ತಗೊಳ್ಲಾಗಿತ್ತು ಅದು ರಿಪ್ರಾಸ್ಪೆಕ್ಟಿವ್ ಆಗಿ ತೊಂಬತ್ತೆರಡರಲ್ಲಿ ವಶಪಡಿಸಿಕೊಂಡಂಥ ಜಮೀನಿಗೆ ಇಲ್ಲ ಅಂದರೆ ಇವರಿಗೆ ಇಲ್ಲಿಗಲ್ ಆಗಿ ವಿಜಯನಗರದ ಮೂರನೇ ಸ್ಟೇಜು ನಾಲ್ಕನೇ ಸ್ಟೇಜಲ್ಲಿ ಹದಿನಾಲ್ಕು ಸೈಟನ್ನು ಕೊಡಲಾಗಿದೆ ಕೋಟ್ಯಾಂತರ ಬೆಲೆ ಸೈಟ್ ಸೈಟನ್ನು ಹಳ್ಳಿಯಲ್ಲಿ ಕೊಟ್ಟಂಥ ಜಮೀನಿಗೆ ಕೊಡಲಾಗಿದೆ ಅಂದರೆ ಸಿದ್ದರಾಮಯ್ಯವರು ತೊಂಬತ್ತೆರಡರಲ್ಲೂ ಅಧಿಕಾರದಲ್ಲಿದ್ದರು ಮಂತ್ರಿ ಆಗಿದ್ದರು ತೊಂಬತ್ತೇಳರಲ್ಲಿ ಅಧಿಕಾರದಲ್ಲಿದ್ದರು ಎರಡ್ ಸಾವಿರದ ಹದಿನೈದರಲ್ಲೂ ಅವರ ಅಧಿಕಾರದಲ್ಲಿದ್ದರು ಈ ಊರಲ್ಲೂ ಅವರ ಅಧಿಕಾರದಲ್ಲಿದ್ದಾರೆ ಅವರು ಒಂದಲ್ಲ ಒಂದು ಸಂವಿಧಾನಾತ್ಮಕ ಜಾಗದಲ್ಲಿ ಅವತ್ತಿಂದ ಇವತ್ತಿನ ತನಕ ಇದ್ದಾರೆ ಈ ರೀತಿ ತನ್ನ ಅಧಿಕಾರವನ್ನು ದುರುಪಯೋಗ ಮಾಡುವಂತ ಒಂದು ಅವ್ಯವಹಾರವನ್ನು ಇವತ್ತು ಸಿದ್ದರಾಮಯ್ಯ ಮಾಡಿದ್ದಾರೆ ಅದಕ್ಕಾಗಿ ನಾವು ಅವರು ರಾಜೀನಾಮೆ ಕೇಳ್ತಿದ್ವಿ ಇವತ್ತು ಮೂಡದ ಎಲ್ಲ ಫೈಲ್ಗಳು ಬೆಂಗಳೂರು ಶಿಫ್ಟ್ ಆಗಿದ್ದಾರೆ ಈ ಕೇಸನ್ನು ಮುಚ್ಚಿ ಹಾಕ್ತಾರೆ ದೇಸಾಯಿ ಕಮಿಟಿಯನ್ನು ಅದಕ್ಕಾಗಿಯೇ ಮಾಡಿದ್ದಾರೆ ಕೆಂಪಣ್ಣ ಕಮಿಟಿ ಆಯ್ತು ಏನಾಯ್ತು ಕೆಂಪಣ್ಣ ಕಮಿಟಿಯ ರಿಪೋರ್ಟ್ ಆಚರಣೆ ಬರಲಿಲ್ಲ ಅದೇ ಕೆಲಸವನ್ನು ಇವತ್ತು ದೇಸಾಯಿ ಕಮಿಟಿಯಲ್ಲಿ ಕೂಡ ಅವರು ಮಾಡೋರಿದ್ದಾರೆ ಅದಕ್ಕಾಗಿ ಇದು ಸಿ ಬಿ ಐ ತನಿಖೆ ಕೊಡಬೇಕು ಮತ್ತು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು